ಎಲ್ರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಲೋಕ ಕಂಡ ಮಹಾನ್ ವ್ಯಕ್ತಿತ್ವದ ವ್ಯಕ್ತಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ. ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೆಯ ಜಯಂತಿ ನಿನ್ನೆ ತಾನೇ ಆಯಿತು. ಇಂದು ಅಟಲ್ ಬಿಹಾರಿ ವಾಜಪೇಯಿಯವರ ಜೀವನವನ್ನು ಕುರಿತಂತೆ ಘಟನೆಗಳ ಬಗ್ಗೆ ಎರಡನೆಯ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಬಂಧುಗಳೇ, ಅಗಣಿತ ಗುಣಗಳ ವ್ಯಕ್ತಿತ್ವ ಅಟಲ್ ಬಿಹಾರಿ ವಾಜಪೇಯಿ, ಅವಿರತ ಹೋರಾಟಗಾರ ಅಟಲ್ಜಿ. ಸದನದಲ್ಲಿ ಹೇಗಿರಬೇಕು, ಸದನದ ಸಭ್ಯತೆ ಹೇಗಿರಬೇಕು, ಸದನದಲ್ಲಿ ಹೇಗೆ ನಡೆದುಕೊಳ್ಳಬೇಕು, ಈ ಒಂದು ವಿಚಾರಕ್ಕೆ ಮಾದರಿ ಅಂತ ಹೇಳಿದರೆ ಅದು ಕೇವಲ ಅಟಲ್ ಬಿಹಾರಿ ವಾಜಪೇಯಿ. ಕೇವಲ ಭಾರತಕ್ಕಲ್ಲ, ಇಡೀ ವಿಶ್ವಕ್ಕೆ, ಅದರಲ್ಲಿ ಅನುಮಾನವೇ ಇಲ್ಲ. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ಸದನ ಅಂದರೆ ಹೇಗಿರುತ್ತೆ, ಸದನವೋ ಏನು ಜನಕ್ಕೆ ರಾಜಕೀಯ ಬೇಸರ ತಂದಿದೆ, ನಡೆದುಕೊಳ್ಳುವಂತಹ ರೀತಿ, ಕಿತ್ತಾಟ, ಇನ್ನೊಂದು ಕೂಗಾಟ, ಅರಚಾಟ ಇತ್ಯಾದಿ ಇತ್ಯಾದಿಗಳು. ಆದರೆ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಾಗ ಸದನವನ್ನು ಅವರು ಯಾವ ಥರ ನೋಡ್ತಾ ಇದ್ರು, ಅವರ ಸಭ್ಯತೆ, ಸದನದಲ್ಲಿ ದೇಶದ ಆಗುಹೋಗುಗಳು, ದೇಶದ ಭವಿಷ್ಯ, ಪ್ರಗತಿ, ದೇಶದ ಭದ್ರತೆ ಎಲ್ಲ ವಿಚಾರಗಳನ್ನು ಮಾಡ್ತಿದ್ದಂಥದ್ದು. ದೇಶದ ಪ್ರಗತಿ ಭವಿಷ್ಯವೇ ಸದನದ ವಿಚಾರದ ಮೇಲೆ ನಿಂತಿರ್ತಿತ್ತು. ಹೀಗಾಗಿ ಅದನ್ನು ಅವರು ದೇವ ಮಂದಿರದಂತೆ ಕಾಣ್ತಾಯಿದ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಹಲವಾರು ಉದಾಹರಣೆಗಳಿದೆ. ಅವರನ್ನು ನಾವು ಎಂದಾದರೂ ಕೂಡ ಸದನದಲ್ಲಿ ಆಕಳಿಸುವುದನ್ನಾಗಲಿ, ಆಲಸ್ಯ ಮುಖವನ್ನು ಹೊಂದಿರುವುದಾಗಲಿ, ವಿರೋಧ ಪಕ್ಷದವರಿಗೆ ವಿಚಿತ್ರವಾಗಿ ಮಾತನಾಡುವುದನ್ನಾಗಲಿ ಆ ಥರ ಇರಲಿಲ್ಲ. ಪ್ರತಿಯೊಂದನ್ನು ಗೌರವಿಸ್ತಾ ಇದ್ದರು ಅವರು. ಒಂದು ವೇಳೆ ವಿರೋಧ ಪಕ್ಷದವರ ವಿಚಾರ ಸರಿಗಿತ್ತು ಅಂತ ಹೇಳಿದ್ರೆ ಮನಸಾರವರು ಒಪ್ಕೊಳ್ತಾ ಇದ್ರು. ಎಂದಿಗೂ ಕೂಡ ಅತಿರೇಕ ಮಾಡ್ತಿರ್ಲಿಲ್ಲ. ಎಂದೂ ಕೂಡ ತಮ್ಮದೇ ಹೆಚ್ಚು ಅಂತ ಹೇಳಿ ಅವರು ಅತಿಯಾಗಿ ನಡೆದುಕೊಳ್ತಿರ್ಲಿಲ್ಲ. ಶಾಂತತೆಯಿಂದ ಎಲ್ಲವನ್ನು ಕೂಡ ಸಂಭಾಳಿಸ್ತಾ ಇದ್ರು. Great man remains peace and calm even in the face of heavy odds ಅಂತ ಹೇಳ್ತಾರೆ. ಬಹುಶಃ ಅಟಲ್ಜಿ ಎಂತಹ ವ್ಯಕ್ತಿಗಳನ್ನೇ ನೋಡಿ ಈ ಮಾತನ್ನು ಹೇಳಿದ್ದಾರೆ. ಅಂತಹ ವ್ಯಕ್ತಿತ್ವ ಅಟಲ್ ಬಿಹಾರಿ ವಾಜಪೇಯಿ ಅವರದು. ಒಂದ್ಸರಿ ಶರದ್ ಪವಾರ್ ಅವರು, ವಿರೋಧ ಪಕ್ಷದ ಒಬ್ಬ ನಾಯಕರು, ಅಟಲ್ ಬಿಹಾರಿ ವಾಜಪೇಯಿ ಅವರ ಬಗ್ಗೆ ಅಪ್ಪಿತಪ್ಪಿಯೇ ಅನ್ನೋ ಒಂದು ಮಾತನಾಡ್ಬಿಡ್ತಾರೆ. ಅಂದರೆ ವಾಜಪೇಯಿ ಅವರಿಗೆ ಅಧಿಕಾರದ ಆಸೆ ಹೆಚ್ಚಿದೆ ಅನ್ನುವ ಮಾತನ್ನು ಹೇಳ್ತಾರೆ. ಆ ಸಹೃದಯಿ ಅಟಲ್ ಬಿಹಾರಿ ವಾಜಪೇಯಿ ಬಹಳವಾಗಿ ನೊಂದ್ಕೋತಾರೆ. ವಾಜಪೇಯಿ ಹೇಳ್ತಾರೆ, ಕೇವಲ ಸತ್ತಾ ಕೆ ಲಿಯೆ ಅಪ್ನಿ ಪಾರ್ಟಿ ತೋಡ್ಕರ್ ನಯಾ ಗಠಬಂಧನ್ ಕರ್ ದಿಯೆ, ಅಗರ್ ಐಸಾ ಸತ್ತಾ ಹಾತ್ ಮೇ ಆ ಗಯಿ ತೋ ಮೈ ಚೀಮುಟ್ ಸೆ ಭೀ ಚೂನಾ ಪಸಂದ್ ನಹೀ ಕರೂಂಗಾ.
ಭಗವಾನ್ ಶ್ರೀರಾಮ ಹೇಳ್ತಾನೆ, ನ ಭೀತೋ ಮರಣಾದಾಸ್ಮಿ ಕೇವಲಂ ದೂಷಿತೋ ಯಶಃ. ಭಗವಂತ ಶ್ರೀರಾಮ ಹೇಳ್ತಾನೆ, ನಾನು ಅಂಜುವುದಾದರೆ ಕೇವಲ ಕಳಂಕಕ್ಕಾಗಿ, ಮೃತ್ಯುವಿಗೆ ನಾನು ಅಂಜುವುದೇ ಇಲ್ಲ ಅಂತ. ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ್ದು, ನನಗೆ ಅಪವಿತ್ರವಾದಂಥ ಅಥವಾ ಸರಿಯಾದ ಮಾರ್ಗವಲ್ಲದ ಈ ಅಧಿಕಾರ ಬಂದರೆ ನಾನು ಚಿಮುಟದಿಂದಲೂ ಕೂಡ ಮುಟ್ಟುವುದಿಲ್ಲ ಅನ್ನುವ ಮಾತನ್ನು ಸ್ಪಷ್ಟಪಡಿಸ್ತಾರೆ. ಏನು ಹೇಳಿದ್ರು ಅದಂತೆ ನಡೆದುಕೊಂಡವರು ಅಟಲ್ ಬಿಹಾರಿ ವಾಜಪೇಯಿ. ಯಾವ ರೀತಿಯಲ್ಲೂ ಕೂಡ ಅವರನ್ನು ನಾವು ಬಿಟ್ಟು ತೋರ್ಸೋಕ್ಕಾಗೋದೇ ಇಲ್ಲ. ಒಂದು ಸದನ ಅಂದರೆ ಹೇಗಿರಬೇಕು, ಸದನದ ವಿಚಾರಗಳು ಹೇಗಿರಬೇಕು, ಆಡಳಿತ ಪಕ್ಷ ಪ್ರತಿಪಕ್ಷ ಹೇಗೆ ಒಂದಕ್ಕೊಂದು ದೇಶದ ವಿಚಾರ ಬಂದರೆ ಒಂದಾಗಿ ನಡೆದುಕೊಳ್ಳಬೇಕು, ಈ ಎಲ್ಲವನ್ನು ಪ್ರಾಕ್ಟಿಕಲ್ಲಾಗಿ ಮಾಡಿ ತೋರಿಸಿದವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಯಾವುದೇ ಆಗಲಿ, ವಿರೋಧ ಪಕ್ಷ ಆಡಳಿತ ಪಕ್ಷವಾಗಲಿ, ಒಳ್ಳೆಯ ಕೆಲಸವನ್ನು ಮಾಡಿದರೆ ಅವರು ಖಂಡಿತವಾಗಲೂ ಕೂಡ ಮುಕ್ತ ಕಂಠದಿಂದ ಶ್ಲಾಘನೆ ಮಾಡ್ತಾಯಿದ್ರು. ಅಂತಹ ವ್ಯಕ್ತಿತ್ವವನ್ನು ನಾವು ಮತ್ತೆ ನೋಡಲು ಸಾಧ್ಯವೇ? ಅಟಲ್ ಬಿಹಾರಿ ವಾಜಪೇಯಿ ಕೇವಲ ಭಾರತಕ್ಕಲ್ಲ, ಇಡೀ ವಿಶ್ವಕ್ಕೆ ಮಾದರಿ. ಅದಕ್ಕೆ ಅವ್ರನ್ನ statesman ಅಂತ ಹೇಳಿದ್ದು, ಮುತ್ಸದ್ದಿ ಅಂತ ಕರೆದ್ರು. ಇವೆಲ್ಲವೂ ಕೂಡ ಅವರ ವ್ಯಕ್ತಿತ್ವಕ್ಕೆ ಕಡಿಮೆ ಪದಗಳೇ ಅಂತ ಅನಿಸುತ್ತೆ. ಬಂಧುಗಳೇ, ಇದುವರೆಗೂ ಶ್ರೀ ಅಟಲ್ ಬಿಹಾರಿ ವಾಜಪೇಯಿಯವರ ಬಗ್ಗೆ ಮತ್ತಷ್ಟು ವಿಷಯಗಳನ್ನು ಹಂಚಿಕೊಂಡೆವು. ನಾಳೆ ಮತ್ತೆ ಮತ್ತೊಂದು ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.